ಹಾಯ್ ಎಲ್ಲ ನಮಸ್ಕಾರ ಎಲ್ಲ ನನ್ನ ರೈತ ಮಿತ್ರರಿಗೂ. ಈ ಚಾನಲ್ ಏನಕ್ಕೆ ಕ್ರಿಯೇಟ್ ಮಾಡಿದೀವಿ ಅಂದ್ರೆ, ಇದು ಹೊಸ ಚಾನಲ್. ನಮ್ಮ ಎಲ್ಲ ರೈತ ಮಿತ್ರರಿಗೂ ಇವಾಗ ಯೂಟ್ಯೂಬ್ ಅಲ್ಲಿ ತುಂಬಾ ಕಂಟೆಂಟ್ಸ್ ಗಳಿದಾವೆ. ಈಗ ರಿಲೇಟೆಡ್ ಹೊಸ ಹೊಸ ಮಷಿನರೀಸ್ ಬಂದಾಗೆಲ್ಲ ಆ ತರ ಮಷಿನರಿ ಇದಾವೆ, ಈ ತರ ಮಷಿನರಿ ಇದಾವೆ, ಇದು ತಗೊಳ್ಳಿ ಅದು ತಗೊಳ್ಳಿ ಅಂತ ತುಂಬಾ ತೋರಿಸ್ತಾರೆ. ಬಟ್ ಇವಾಗ ಎಲ್ಲ ರೈತರು ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡುವಂತ ಮಷಿನ್ಗಳನ್ನ ಬಗ್ಗೆ ಯಾರು ಏನು ವಿಡಿಯೋಸ್ ಮಾಡಿಲ್ಲ. ನಾನ್ ನೋಡಿರೋ ಪ್ರಕಾರ ಯೂಟ್ಯೂಬ್ ಅಲ್ಲಿ ಆ ತರ ಕನ್ನಡದಲ್ಲಿ ವಿಡಿಯೋಸ್ ತುಂಬಾ ಕಮ್ಮಿ. ಸೊ ನಾವ್ ಇವಾಗ ಈ ಚಾನಲ್ ಏನ್ ತೋರಿಸ್ತೀವಿ ಅಂದ್ರೆ, ಎಲ್ಲಾ ಮಷಿನರಿಗಳು ನಮ್ಮ ರೈತರು ಇವಾಗ ಯೂಸ್ ಮಾಡುವಂಥದ್ದು ತುಂಬಾ ಬಳಕೆಯಲ್ಲಿ ಇರುವಂತದನ್ನ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀವಿ. ಆಮೇಲೆ ಮತ್ತೆ ಅದೇ ಮಷಿನರಿಗಳ ಬಗ್ಗೆ ಎಲ್ಲ ಏನೇನು ಹೇಗೆ ತಗೊಳ್ಳೋದು, ಅದ್ರದ್ದು ಸಬ್ಸಿಡಿ ಹೇಗೆ ಬರುತ್ತೆ, ಅದ್ರದ್ದು ಎಲ್ಲಾ ರೀತಿ ಮಾಹಿತಿ, ಅದ್ರದ್ದು ಪ್ರೈಸ್ ಏನು, ಇದೆಲ್ಲದು ನಿಮ್ಗೆ ಈ ಚಾನಲ್ ಅಲ್ಲಿ ತಿಳ್ಕೊಳ್ಳೋಕೆ ಸಿಗುತ್ತೆ. ಇವಾಗ ಬಾಕಿ ಚಾನಲ್ ಅವರೆಲ್ಲ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಶೋರೂಮ್ ಅವ್ರ ಹತ್ರನೇ ಕೇಳ್ತಾರೆ, ಇದು ಹೆಂಗೆ ಈ ಮಷಿನ್ ಹೇಗೆ ಎಷ್ಟು ಕಾಸ್ಟ್ ಬರುತ್ತೆ ಅಂತ. ಅವರು ಎಲ್ಲದು ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ. ಬಟ್ ನಾನು ಈ ಚಾನಲ್ ಅಲ್ಲಿ ನಿಮ್ಗೆ ಏನಂದ್ರೆ, ರೈತ ಈಗ ಬಳಸ್ತಾ ಇರೋ ರೈತನ ಹತ್ರನೇ ಇದು ಎಷ್ಟು ಖರ್ಚು ಬಂತು ನಿಮ್ಗೆ, ಎಷ್ಟು ಸಬ್ಸಿಡಿ ಕ್ಲೇಮ್ ಆಯ್ತು. ಇವಾಗ ಅವರು ಹೇಳ್ತಾರೆ ನಿಮ್ಗೆ ಎಷ್ಟು ಸಬ್ಸಿಡಿ ಬರುತ್ತೆ ಅಷ್ಟು ಬರುತ್ತೆ ಅಂತ. ಬಟ್ ಅದು ಯಾವುದು ಬರಲ್ಲ, ತುಂಬಾ ಮೋಸಗಳೇ ಜಾಸ್ತಿ ಆಗ್ಬಿಟ್ಟಿದೆ ಇವಾಗಿನ ಇರೋ ಟೈಮಲ್ಲಿ. ಸೊ ನಾವು ಇವಾಗ ತುಂಬಾ ವರ್ಷದಿಂದ ಬಳಸ್ತಾ ಅವ್ರಿಗೆ ಎಷ್ಟು ಲಾಭ ಬಂತು, ಎಷ್ಟು ಖರ್ಚಾಯ್ತು, ಸರ್ವಿಸಿಗೆ ಎಷ್ಟಾಯ್ತು ಎಲ್ಲ ಅವ್ರ ಹತ್ರನೇ ಕೇಳಿ ತಿಳಿಸ್ತೀವಿ ನಿಮಗೆ. ಈ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತ ನಿಮಗೆ ಇವಾಗ ಆಲ್ರೆಡಿ ಟೈಟಲ್ ಮತ್ತೆ ಥಂಬ್ನೇಲ್ ನೋಡಿ ಗೊತ್ತಾಗಿರುತ್ತೆ. ನಾವು ಯಾವುದ್ರ ಬಗ್ಗೆ ಮಾತಾಡ್ತೀವಿ ಅಂತ ಇಲ್ಲೇ ಇದೆ ನೋಡಿ. The VST Shakti 130 DI power tiller 13 HP. VST Shakti power ಟಿಲ್ಲರ್ನ ನೀವು ಮಲೆನಾಡು ಹೊಲದಲ್ಲಿ ತುಂಬಾ ನೋಡಿರ್ತೀರ. ಬಟ್ ಇದ್ರ ಬಗ್ಗೆ ಯಾರಿಗೂ ಸರಿಯಾದ ಮಾಹಿತಿ ಇರಲ್ಲ. ಇದರಲ್ಲಿ ಏನು ಸ್ಪೆಷಾಲಿಟಿ ಅಂದ್ರೆ, ಇದರಲ್ಲಿ ಈಗ ನೀವು ಯಾವುದೇ ರೀತಿ ಬರೀ ಕಲ್ಟಿವೇಶನ್ ಒಂದೇ ಅಲ್ಲದೆ ಮತ್ತೆ ಹೊಲಕ್ಕೆ ಎಕ್ಸ್ಟ್ರಾ ಗೇಜ್ ಹಾಕೊಂಡು ಇದರಿಂದ ನೀವು ಲೋಡ್ ಟ್ರಾನ್ಸ್ಪೋರ್ಟ್ ಮಾಡ್ಬೋದು ಅಂದ್ರೆ ಅದು ಕೂಡ ಸಾಧ್ಯ. ಬಟ್ ಅದಕ್ಕೆ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಇದರಲ್ಲಿ ಈಗ ಕಲ್ಟಿವೇಟರ್ ಮತ್ತೆ ಇದು ಗುದ್ಲಿ ಮತ್ತೆ ಗೇಜ್ ವೀಲ್ಗೆ ಸಪ್ರೇಟ್ ಆಗಿ ನೀವು ಪೇ ಮಾಡಬೇಕಾಗುತ್ತೆ. ಇದು ಯಾವುದು ನೀವು ಶೋರೂಮ್ ಅವರು ಅದರಲ್ಲೇ ಆ್ಯಡ್ ಆನ್ ಆಗಿ ಕೊಡಲ್ಲ. ಅವ್ರು ಕೊಡೋದು ಮಾತ್ರ ಇಂಜಿನ್ ಮತ್ತೆ ಟೈರ್ ಮಾತ್ರ ಅವ್ರು ಪ್ರೊವೈಡ್ ಮಾಡ್ತಾರೆ. ಇನ್ನು ಎಕ್ಸ್ಟ್ರಾ ಎಲ್ಲದಕ್ಕೂ ನಾವೇ ಸಪ್ರೇಟ್ ಪೇ ಮಾಡಿ ನಮಗೆ ಏನೇನು ಅವಶ್ಯಕತೆ ಇದೆ ಅದನ್ನು ನಾವೇ ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕಾಗುತ್ತೆ. ಇದ್ರದ್ದು ಸ್ಪೆಷಾಲಿಟಿ ಏನಂದರೆ, ಇದು 13 HP diesel driven engine ತುಂಬಾನೇ ಆಗುತ್ತೆ ಸಾಕು. ಇವಾಗ ನೀವು ಅದನ್ನು ಬಿಟ್ಟರೆ ನೀವು ಇದಕ್ಕೆ ಈಗ ಭತ್ತ ತೋರೋದಕ್ಕೋಸ್ಕರನೂ ಟಿಲ್ಲರ್ ಯೂಸ್ ಮಾಡಿಕೊಂಡು ಇವಾಗ ಅದಕ್ಕೆ ಫ್ಯಾನ್ ಹಾಕಿದ್ರೆ ನೀವು ಭತ್ತನ ಕೂಡ ತೂರ್ಬೋದು. ಇಲ್ಲಾಂದ್ರೆ ಇವಾಗ ತುಂಬಾ ಜನ ಈಗ ಬರೀ ಕಲ್ಟಿವೇಶನ್ ಮಾತ್ರ ಅಂತ ಯೂಸ್ ಮಾಡ್ಬೋದು ಅಂತ ಏನಿಲ್ಲ. ನೀವು ಇದಕ್ಕೆ ಸಪ್ರೇಟ್ ಆಗಿ ಒಂದು ಬಾಡಿ ತಗೊಂಡ್ರೆ ಅದರಿಂದ ಟ್ರಾನ್ಸ್ಪೋರ್ಟ್ ಕೂಡ ಮಾಡ್ಬೋದು. ಅದು ಇಲ್ಲ ಅಂದ್ರೆ ನಿಮಗೆ ಇವಾಗ ಮತ್ತೇನು ಯೂಸ್ ಮಾಡಲ್ಲ ಅಂದ್ರೆ ಫ್ರಂಟ್ಗೆ ಇದನ್ನ ತೆಗೆದು ಈಗ ಔಷಧಿ ಸ್ಪ್ರೇ ಮಾಡೋದಕ್ಕೆ ಅಥವಾ ನೀರ್ ಎತ್ತೋದಕ್ಕೆ ಪಂಪಿಂದ ಅದು ಕೂಡ ಎಕ್ಸ್ಟ್ರಾ ಪಂಪ್ ಕೂಡ ಫಿಟ್ ಮಾಡ್ಕೋಬಹುದು. ನೆಕ್ಸ್ಟ್ ಅದು ಬಿಟ್ರೆ ಇನ್ನು ನೆಕ್ಸ್ಟ್ ಫ್ಯಾನ್, ಈ ಕಡೆ ಸೈಡ್ ಫ್ಯಾನ್ ಹಾಕೊಂಡ್ರೆ ನಾವು ಭತ್ತ ತೂರ್ಲಿಕ್ಕೆ ಅಥವಾ ನಮ್ದು ಜೋಳ ತೂರ್ಲಿಕ್ಕೆ ಅದನ್ನು ಕೂಡ ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಈಗ ಪರ್ಚೇಸ್ ಮಾಡಿರೋಂಥ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಲಿ. ಈಗ ಏನೇನ್ ಪ್ರಿಕಾಷನ್ ತಗೋಬೇಕು ನಾವು ಸ್ಟಾರ್ಟ್ ಮಾಡೋ ಮುಂಚೆ, ಏನೇನ್ ನೋಡ್ಬೇಕು, ಏನೇನ್ ಚೆಕ್ ಮಾಡ್ಬೇಕು ಬಿಫೋರ್ ಸ್ಟಾರ್ಟಿಂಗ್, ಅಂಡ್ ಇವಾಗ ಈಸಿಯಾಗಿ ಹೇಗೆ ಸ್ಟಾರ್ಟ್ ಮಾಡೋದು. ಈಗ ಒಬ್ಬೊಬ್ಬರಿಗೆ ಒಂದೊಂದು ಅಸಂಪ್ಷನ್ ಇರುತ್ತೆ, ಟಿಲ್ಲರು ತುಂಬಾ ಹಾಡು, ಏನಾದ್ರು ಹೆಚ್ಚು ಕಡಿಮೆ ಮಾಡುತ್ತೆ, ನಮ್ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ತುಂಬಾ ಈಸಿ, ಆ ತರ ಏನೂ ಇಲ್ಲ, ಎಲ್ಲಾ ರೈತರು ಈಸಿಯಾಗಿ ಯೂಸ್ ಮಾಡ್ಬೋದು. ಅಂಡ್ ಇದನ್ನ ಸ್ಟಾರ್ಟ್ ಮಾಡೋದು ಕೂಡ ನಿಮಗೆ ಈ ತರ ಸ್ಟಾರ್ಟ್ ಮಾಡೋದು ಮತ್ತೆ ಪ್ರತಿಯೊಂದು ಎಲ್ಲ ಪಾರ್ಟ್ಸ್ಗಳ ಬಗ್ಗೆನೂ ನಿಮಗೆ ಒಂದೊಂದಾಗಿನೇ ತೋರಿಸ್ತಾ ಬರ್ತೀನಿ. ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುತ್ತಾ ಹೋಗೋದಾದ್ರೆ ಇದು ಎಕ್ಸ್ಲೇಟರ್ ಕೇಬಲ್. ಫಸ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಫುಲ್ ಹೈಯಲ್ಲಿ ಇಟ್ಕೋಬೇಕು, ಆಮೇಲೆ ನಿಮ್ಗೆ ಎಷ್ಟು ಬೇಕು ಅಂತ ಕಂಟ್ರೋಲ್ ಮಾಡ್ಕೋಬಹುದು. ಇದು ಒಂದು ಕ್ಲಚ್ ಲಿವರ್ ಮತ್ತೆ ಈ ಕಡೆನೂ ಒಂದು ಲಿವರ್. ಇದರಿಂದ ನಿವಾಗ ಮೂವ್ ಮಾಡ್ಬೇಕಂದ್ರೆ ಇದನ್ನ ರೈಟ್ ಕ್ಲಚ್ ಪ್ರೆಸ್ ಮಾಡಿದ್ರೆ ರೈಟ್ ಕಡೆ ಟರ್ನ್ ಮಾಡೋದಕ್ಕೆ, ಅಂಡ್ ಲೆಫ್ಟ್ ಪ್ರೆಸ್ ಮಾಡಿದ್ರೆ ಲೆಫ್ಟ್ ಕಡೆ ಟರ್ನ್ ಆಗೋದಕ್ಕೆ. ಅಂಡ್ ಇದು ಕೂಡ ಕ್ಲಚ್, ಇದು ಒಂದು ಕ್ಲಚ್, ಇದು ಮೂವ್ ಮಾಡೋದಕ್ಕೆ. ಇದನ್ನ ನೀವೀಗ ಸ್ಟಾರ್ಟ್ ಅಲ್ಲಿ ಇದ್ದಾವಾಗ ಇದನ್ನ ಸ್ಲೋ ಆಗಿ ಬಿಟ್ಟ ತಕ್ಷಣ ಟಿಲ್ಲರ್ ಮೂವ್ ಆಗುತ್ತೆ. ಅಂಡ್ ಇದು ಇದರಲ್ಲೇ ಮತ್ತೆ ಫಸ್ಟ್ ಅಲ್ಲಿ ಇರೋದನ್ನ ಇದಕ್ಕೆ ಹಾಕಿದ್ರೆ ಇದು ಬ್ರೇಕ್, ಅಂಡ್ ಇದನ್ನ ಗಾಡಿ ಸ್ಟಾಪ್ ಆಗುತ್ತೆ. ನೀವೀಗ ಮೂವ್ ಆಗ್ತಾ ಇದೆ, ನಮಗೀಗ ಒಂದೇ ಸಲ ನಿಲ್ಸ್ಬೇಕಂದ್ರೆ ಇದನ್ನ ಪುಲ್ ಮಾಡಿ ಹಾಕಿದ್ರೆ ಗಾಡಿ ಟಿಲ್ಲರ್ ಸ್ಟಾಪ್ ಆಯ್ತು ಅಂತ. ಅಂಡ್ ಇದು ಗೇರ್ ಲಿವರ್, ಇದು ಫಸ್ಟ್, ಇದು reverse, second and third, and central ಇದ್ರೆ ಇದು ನ್ಯೂಟ್ರಲ್ ಅಂತ. ಅಂಡ್ ಇದು ರೋಟರ್ ಕಂಟ್ರೋಲ್ ಮಾಡೋದಕ್ಕೆ ಕೆಳಗಡೆ ಇದೆಯಲ್ಲ ರೋಟರ್, ಇಲ್ಲಿ ತೋರಿಸಿ, ಇದು ಕೆಳಗಡೆ ರೋಟರ್ ಕಂಟ್ರೋಲ್ ಮಾಡೋದಕ್ಕೆ ಈ ಲಿವರ್, ಇದರಿಂದ ರೋಟರ್ ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು. ಅಂಡ್ ಇವಾಗ ತುಂಬಾ ಜನ ಅನ್ಕೋತಾರೆ ಟಿಲ್ಲರ್ ಸ್ಟಾರ್ಟ್ ಮಾಡೋದು ತುಂಬಾ ಕಷ್ಟ ಅಂತ. ನಾನು ಇವಾಗ ಈಸಿಯಾಗಿ ಹೇಗೆ ಟಿಲ್ಲರ್ ಸ್ಟಾರ್ಟ್ ಮಾಡೋದು ಅಂತ ತೋರಿಸ್ತೀನಿ. ಅಂಡ್ ಬಿಫೋರ್ ಸ್ಟಾರ್ಟಿಂಗ್ ಏನೇನನ್ನು ನಾವು ಈಗ ಟಿಲ್ಲರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೇನನ್ನ ಪ್ರಿಕಾಷನ್ಸ್ ನೋಡ್ಕೋಬೇಕು ಅಂದ್ರೆ, ಫಸ್ಟ್ ಇವಾಗ ಗಾಡಿ ಯಾವಾಗಲೇ ನೀವು ಟಿಲ್ಲರ್ ಸ್ಟಾರ್ಟ್ ಮಾಡೋದಕ್ಕೆ ಬಂದ್ರು ಫಸ್ಟ್ ಆಯಿಲ್ ಎಷ್ಟು ಲೆವೆಲ್ ಇದೆ ಅಂತ ನೋಡ್ಕೊಂಡು ಮಿನಿಮಮ್ ಲೆವೆಲ್ ಇರುತ್ತೆ, ಆ ಆಯಿಲ್ ಲೆವೆಲ್ನ ನೀವು ಮೇಂಟೈನ್ ಮಾಡಲೇಬೇಕು. ಇಷ್ಟು ಅವರ್ಸ್ಗೆ ಅಂತ ಅವರು ಮೆನ್ಷನ್ ಮಾಡಿರ್ತಾರೆ ಇವಾಗ ಶೋರೂಮ್ ಅವರು. ಆ ಆಯಿಲ್ ಲೆವೆಲ್ನ ನೀವು ಯಾವಾಗಲೂ ಮೇಂಟೈನ್ ಮಾಡಲೇಬೇಕು ಅಷ್ಟನ್ನ. ಇವಾಗ ತೋರಿಸ್ತೀನಿ ಬನ್ನಿ. ಓಕೆ, ಇಲ್ಲಿ ನೋಡಿ, ಇವಾಗ ಈ ಆಯಿಲ್ ಗೇಜ್ ಇದೆಯಲ್ಲ, ಇದಕ್ಕೆ ಆಯಿಲ್ ಟಚ್ ಆಗ್ತಿರ್ಬೇಕು ಯಾವಾಗಲೂ. ನೀವು ಯಾವಾಗಲೇ ಟಿಲ್ಲರ್ ಸ್ಟಾರ್ಟ್ ಮಾಡೋದಿದ್ರು ಇದನ್ನ ನೋಡಿ ಫಸ್ಟು ಆಯಿಲಲ್ಲಿ ಈಗ ಮಾರ್ಕ್ ಇದೆಯಲ್ಲ, ಇದು ಮಿನಿಮಮ್ ಮಾರ್ಕ್, ಇದು ಮ್ಯಾಕ್ಸಿಮಮ್ ಮಾರ್ಕ್, ಇದ್ರ ಬಿಟ್ವೀನಲ್ಲಿ ಇರಬೇಕಿದೆ ಯಾವಾಗಲೂ.
ಅದ್ರೊಂದು ಮಾರ್ಕ್ ಐತೆ ನೋಡು.
ಓಕೆ, ಇದನ್ನ ಚೆಕ್ ಮಾಡಾದ್ಮೇಲೆ ನೀವು ಹ್ಯಾಂಡಲ್ ಬಾರ್ ಫ್ರಂಟ್ ಇರುತ್ತೆ, ಇದನ್ನ ನಾನೊಂದ್ಸಲ ನಿಮಗೆ ಹೇಗೆ ತೆಗೆಯೋದಂತ ತೋರಿಸ್ತೀನಿ. ಫ್ರಂಟಲ್ಲಿ ಈ ಥರ ಹೋಲ್ಡ್ ಆಗಿರುತ್ತೆ ಫಸ್ಟ್ ಹ್ಯಾಂಡಲ್ ಲಿವರ್. ಇದನ್ನ ನೀವು ಈಗ ಈಸಿಯಾಗಿ ತೆಗೆಯೋದು ಹೇಗಂದ್ರೆ, ಈಗ ಇದನ್ನ ಫಸ್ಟ್ ಪುಲ್ ಮಾಡಿ ಈ ಥರ ತೆಗೆದ್ರೆ ಆಯಿತು. ನೀವು ಸ್ಟಾರ್ಟ್ ಮಾಡೋದು ಹೇಗಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ಇದೇನು ತುಂಬ ತುಂಬ ಕಷ್ಟ ಅಂತ ಏನಿಲ್ಲ, ತುಂಬ ಈಸಿಯಾಗಿ ಚಿಕ್ಕವ್ರು ಕೂಡ ಇದನ್ನ ಈಸಿಯಾಗಿ ಸ್ಟಾರ್ಟ್ ಮಾಡ್ಬೋದು. ಇವಾಗ ತೋರಿಸ್ತೀನಿ ಅಂತ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಲಿವರ್ ತಗೊಳಕ್ಕಿಂತ ಮುಂಚೆನೆ ಫಸ್ಟು ನೀವು ಕ್ಲಚ್ನ ಇದನ್ನ ಪೂರ್ತಿ ಮೇಲೆ ಇರ್ಬೇಕು, ಇದು ಫಸ್ಟ್ ಲಿವರ್ ಮೇಲೆ ಇರಬೇಕು. ಇದು ಇವಾಗ ನೀವು ಮೂವ್ ಮಾಡೋಕ್ಕಿಂತ ಮುಂಚೆ ಇದು ವಿತೌಟ್ ಮೂವಿಂಗ್, ಇದು ಬ್ರೇಕ್. ಇವಾಗ ನೀವು ಈ ಲಿವರ್ನ ಇಲ್ಲಿ ಇಟ್ಟಿರ್ಬೇಕು. ಅಂಡ್ ಗೇರ್ ಯಾವಾಗಲೂ ನ್ಯೂಟ್ರಲ್ ಅಲ್ಲಿ ಇರಬೇಕು.
ನ್ಯೂಟ್ರಲ್, ಸೆಂಟ್ರಲ್ ಇದ್ರೆ ನ್ಯೂಟ್ರಲ್ ಅಂತ. ಅಂಡ್ ಆಕ್ಸಿಲೇಟರ್ ಫುಲ್ ಇರಬೇಕು. ಇದು ಫುಲ್, ಇದು ಲೋ.
ಫುಲ್ ಅಲ್ಲ, ಮಿಡ್ಲ್ ಮಿಡ್ಲ್.
ಓಕೆ, ಒಂದು ಮಿಡಲ್ ಅಲ್ಲಿ ಇಟ್ಟಿರಿ ನೀವು. ಓಕೆ, ಇವಾಗ ಸ್ಟಾರ್ಟ್ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಈ ಲಿವರ್ ಇದೆಯಲ್ಲ ಇದು, ಇದನ್ನ ಫಸ್ಟ್ ನೀವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದನ್ನ ಪುಲ್ ಮಾಡಿ ಇಟ್ಟಿರ್ಬೇಕು. ಅಂಡ್ ನೀವು ಲಿವರ್ ಹಾಕಿ ಇವಾಗ ನೀವು ಒಂದು ಫೋರ್ಸ್ಗೆ ಬಂದ ತಕ್ಷಣ ಆ ಲಿವರ್ನ ರಿಟರ್ನ್ ಬಿಟ್ಬಿಡಬೇಕು. ರಿಟರ್ನ್ ಬಿಟ್ಟ ತಕ್ಷಣ ಅದು ಸ್ಟಾರ್ಟ್ ಆಗುತ್ತೆ. ನಿಮಗೆ ಅದು ಗೊತ್ತಾಗುತ್ತೆ ಒಂದ್ಸಲ ನೀವು ಟ್ರೈ ಮಾಡಿದ್ರೆ ಅದ್ರ ಒಂದ್ಸಲ ಆ ಲಿವರ್ನ ಎಳೆದು ಈ ಥರ ಬಿಟ್ಟಾಗ. ಓಕೆ, ಹೇಗಂತ ತೋರಿಸ್ತೀನಿ ನೋಡಿ. ಒಂದ್ಸಲ ನೀವು ಇದನ್ನ ಓಡಿಸ್ ನೋಡಿದ್ರೆ ಅಷ್ಟೇನು ಕಷ್ಟ ಅನ್ಸಲ್ಲ, ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಅದು ಒಂದ್ ಸ್ವಲ್ಪ ನಿಮಗೆ ಒಂದು ಅದು ಎಕ್ಸ್ಪೀರಿಯನ್ಸ್ ಆಗೋವರೆಗೂ ಒಂದ್ಸಲ ನೀವು ಓಡಿಸಿದ್ರೆ ಅದು ಅಷ್ಟೇನು ಕಷ್ಟ ಅನ್ಸ. ಓಕೆ, ಇನ್ನೇನು ಓನರ್ ಹತ್ರನೇ ಕೇಳಿ ಇದ್ರದ್ದು ಎಕ್ಸ್ಪೀರಿಯನ್ಸ್ ತಿಳ್ಕೊಳ್ಳೋಣ ಬನ್ನಿ. ಓನರ್ ಹತ್ರನೇ ನಾವು ರಿವ್ಯೂ ತಗೊಂಡು ಅವ್ರ ಹತ್ರ ಅವ್ರದ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅವರಿಗೆ ಎಷ್ಟು ಎಕ್ಸ್ಪೆನ್ಸ್ ಆಯಿತು ಇದನ್ನ ಮೇಂಟೈನ್ ಮಾಡೋದಕ್ಕೆ, ಮತ್ತೆ ತಗೊಳ್ಬೇಕಾದ್ರೆ ಸಬ್ಸಿಡಿ ಎಷ್ಟು ಕ್ಲೇಮ್ ಆಯಿತು, ಆ್ಯಂಡ್ ಅವ್ರದ್ದು ಸರ್ವಿಸ್ ಇಂಟರ್ವಲ್ ಎಷ್ಟೆಷ್ಟಕ್ಕಿರುತ್ತೆ, ಎಷ್ಟು ಅವರ್ಸ್ಗೆ ಸರ್ವಿಸ್ ಮಾಡಬೇಕು, ಡೀಸೆಲ್ ಎಕ್ಸ್ಪೆನ್ಸ್ ಎಷ್ಟಾಗುತ್ತೆ, ಎಲ್ಲದನ್ನು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ, ಕೇಳೋಣ. ಹಾಯ್ ಸರ್, ನಮಸ್ತೆ. ನಿಮ್ಮ ಹೆಸರು?
ನರೇಂದ್ರ KH Marthur.
ಆಯಿತು, ನೀವು ಎಷ್ಟು ವರ್ಷ ಆಯಿತು ಟಿಲ್ಲರ್ ಪರ್ಚೇಸ್ ಮಾಡಿ?
5 ವರ್ಷ.
ನೀವು ತಗೋಬೇಕಾದ್ರೆ ಏನೇನು ಸ್ಕೀಮ್ ಇತ್ತು, ಅಥವಾ ನೀವೇನಾದರೂ ಕೃಷಿ ಆಫೀಸಿಂದ ಏನಾದ್ರು ಅಪ್ಲೈ ಮಾಡಿ ತಗೊಂಡಿದ್ದ, ಅಥವಾ ನೀವೇ ಸೀದಾ ಶೋರೂಮಿಗೆ ಹೋಗಿ ಅವ್ರ ಹತ್ರ ಕೇಳಿ ಪರ್ಚೇಸ್ ಮಾಡಿದ?
ಕೃಷಿಗೆ ಅರ್ಜಿ ಹಾಕಿದ್ವಿ. ಅರ್ಜಿ ಹಾಕಿದ್ಮೇಲೆ ಒಂದು 6 ತಿಂಗಳ ಬಿಟ್ಟು ನಮಗೆ ಕೊಟ್ಟರು.
ಓಕೆ, ನೀವು ನಿಮ್ಮ ಕೈಯಿಂದ ಎಷ್ಟು ಪೇ ಮಾಡಿ, ಸಬ್ಸಿಡಿಯಿಂದ ಎಷ್ಟು ಬಂದಿತ್ತು?
ಸಬ್ಸಿಡಿ 60,000, ನಮ್ಮದು 1.50.
ಹಾಂ, ಮತ್ತೇನಾದ್ರು ಎಕ್ಸ್ಟ್ರಾ ಏನಾದ್ರು ಐಟಮ್ ತಗೊಂಡಿದ್ರಾ ನೀವು?
ಎಕ್ಸ್ಟ್ರಾ ಒಂದು ಗೇಜ್ ವೀಲ್ ತಗೊಂಡಿವಿ 6,000.
ಅದಕ್ಕೆ ಎರಡು ಗೇಜ್ ವೀಲ್ಗೂ ಸಪ್ರೇಟ್ ಸಪ್ರೇಟ್ 6,000 ಅಥವಾ ಒಂದಕ್ಕೆ 6,000?
ಒಂದು ಎರಡು ಸೇರಿ 6,000.
ಓಕೆ, ಮತ್ತೆ ಅದು ಬಿಟ್ಟು ಇನ್ನೇನೇನು ಐಟಮ್
ಇನ್ನು ಯಾವುದೇ ಐಟಮ್ ತಗೊಂಡಿಲ್ಲ.
ತಗೊಂಡಿಲ್ಲ? ಓಕೆ, ಈಗ ಎಷ್ಟು ಅವರ್ಗೆ ಸರ್ವಿಸಿಂಗ್ ಹೆಂಗ್ ಬರುತ್ತೆ, ಮತ್ತೆ ನೀವು ಈಗ ನೀವು ಮುಂಚೆ ನೀವು ಬೇರೆಯವ್ರ ಹತ್ರ ಮಾಡ್ಸೋದಕ್ಕೂ ಅಥವಾ ಇವಾಗ ನೀವು ತಗೊಂಡು ನೀವು ಮಾಡೋದಕ್ಕೂ ಎಷ್ಟು ಖರ್ಚು ಡಿಫ್ರೆನ್ಸ್ ಬರ್ತೈತಿ? ಇವಾಗ ಮುಂಚೆ ಎಷ್ಟು ಬರ್ತಿತ್ತು ಅದಕ್ಕೆ?
ಬೇರೆಯವ್ರು ಖರ್ಚು ಮಾಡಿದ್ದು ನಮಗೆ ಹೆಚ್ಚು ಕಡಿಮೆ ಒಂದು 80,000 ಬರ್ತಿತ್ತು.
ಹಾಂ,
ಈ 80,000 ಖರ್ಚು ಬರ್ತಿತ್ತು.
ಎಷ್ಟು ಎಕರೆ?
ಇವಾಗ ನೀವೇ ಟಿಲ್ಲರ್ ತಂದು
ನಾವೇ ಮಾಡೋದ್ರಿಂದ ಒಂದು 20,000ದೊಳಗೆ ನಮ್ಮದು ಕ್ಲೋಸ್ ಆಗಿದೆ ನಮ್ಮದು.
ನಿಮ್ದೊಂದು 10,000 ಡೀಸೆಲ್, ನಿಮ್ಮ ಖರ್ಚು ಸರಿ 20,000, ಅಷ್ಟರಲ್ಲೇ ಎಲ್ಲದೂ ಮುಗಿಯುತ್ತೆ.
ಹಾಂ ಹಾಂ 10,000.
ಇವಾಗ ಅರೌಂಡ್ ನಿಮಗೊಂದು 60,000 ಅಷ್ಟು ನಿಮ್ದು ಉಳಿಯುತ್ತೆ, ಉಳಿತಾಯನೇ ಅಲ್ಲ.
ಹ್ಞೂ, ಉಳೀತು. ಹ್ಞೂ,
ಓಕೆ, ಈಗ ನೀವು ತಂದಿರೋ 5 ವರ್ಷದಲ್ಲಿ ಈಗ ಸರ್ವಿಸಿಂಗ್ ಎಷ್ಟು ಗಂಟೆಗೆ ಸರ್ವಿಸ್ ಮಾಡಬೇಕು ಅಂತ ಏನಾದರೂ ಹೇಳಿದ್ರಾ?
ಅವ್ರು ಹೇಳಿದ್ದು 50 ಗಂಟೆ ಮಾಡ್ಬೇಕಂತ ಹೇಳಿದ್ರು. ನಾವು ಅದೇ ಇದೇ ಮಾಡ್ತಾ ಇದ್ವಿ. 50 ಗಂಟೆಗೆ.
50 ಗಂಟೆಗೆ ಒಂದ್ಸಲ ಆಯಿಲ್ ಚೇಂಜ್.
ಒಂದು ಸಲ Service, oil service.
Okay, ಈಗ ಡೀಸೆಲ್ ಎಷ್ಟು 1 ಅವರ್ಗೆ ಎಷ್ಟು ಡೀಸೆಲ್ ಬೇಕಾಗೋದು?
1 ಅವರಿಗೆ 3/4 ಲೀಟ್ರ್ ಬೇಕಾಗತ್ತೆ.
3/4 ಲೀಟ್ರಲ್ಲಿ 1 ಗಂಟೆ ಮುಗಿಯುತ್ತಾ?
ಹ್ಞೂ, ಮುಗಿಯುತ್ತೆ.
ನಿಮ್ದು ಎಕ್ಸ್ಪೀರಿಯನ್ಸ್ ಏನಂತೀರಿ ಇವಾಗ ಇಷ್ಟು ವರ್ಷ ನೀವು ಬಳಸಿದ್ರೆ ಟಿಲ್ಲರ್ ಏನಾದರೂ ಪ್ರಾಬ್ಲಮ್ ಏನಾದರೂ ಬಂದಿತ್ತಾ ಈ ಥರ ಇಷ್ಟು ವರ್ಷದಲ್ಲಿ?
ಒಂದು ಸರಿ ಪ್ರಾಬ್ಲಮ್ ಇತ್ತು, ಅದನ್ನ ಸರಿ ಮಾಡಿಸಿದ್ವಿ, ರಿಪೇರಿ ಮಾಡಿಸಿ.
ಅದಕ್ಕೆ ಎಷ್ಟು ಖರ್ಚು ಬಂದಿತ್ತು ಆಲ್ಮೋಸ್ಟ್ ಹೇಳ್ಬೋದಾ?
ಅದಕ್ಕೊಂದು 9,000 ಖರ್ಚು ಬಂತು.
ಪ್ರಾಬ್ಲಮ್ ಅದು ಏನಕ್ಕಾಗಿ ಏನದ್ರಿಂದ ಬಂದಿತ್ತು?
ಅದು ಏನೋ ಅಂದರೆ ಇದು ಏನು ಹೇಳ್ತಾರೆ, ರಿಂಗ್ಸ್ ಹೋಗಿತ್ತು.
ಹಾಂ,
ರಿಂಗ್ಸ್ ಹೋಗಿದ್ದು, ರಿಂಗ್ಸ್ ಹಾಕ್ಸಿದ್ವಿ. ಅಷ್ಟರ ಮೇಲೆ ಗಾಡಿ ಚೆನ್ನಾಗಿದೆ.
ಓಕೆ, ಅಷ್ಟ್ರ ಮೇಲೆ ಮತ್ತೇನು ನಿಮಗೆ ಎಕ್ಸ್ಟ್ರಾ ಏನು ಪ್ರಾಬ್ಲಮ್ ಇರೋದು ಅಲ್ಲಿ ತಗೋದಲ್ಲಿ ಏನಿಲ್ಲ?
ಏನು ಪ್ರಾಬ್ಲಮ್ ಏನು ಬಂದಿಲ್ಲ, ಏನು ಬಂದಿಲ್ಲ, ಏನು ಬಂದಿಲ್ಲ.
ಸರ್ವಿಸ್ ಎಲ್ಲ ಮನೆ ಹತ್ರನೇ ಬಂದು ಮಾಡ್ಕೊಡ್ತಿದ್ರಾ?
ಮನೆ ಹತ್ರನೇ ಬರ್ತಾರೆ.
ಓಕೆ, ಇವಾಗ ಆಯಿಲ್ ಚೇಂಜು ಮತ್ತೆ ಸಣ್ಣ ಸಣ್ಣದು ಏನಾದರೂ ಐಟಮ್ ಇದ್ರೆ ನೀವೇ ಮಾಡ್ಕೋತಿದ್ರಾ ಅಥವಾ ಅದಕ್ಕೂ ಮೆಕ್ಯಾನಿಕ್ ಕರ್ಸೋ ಅಂತ ಏನಾದರೂ ಅವಶ್ಯಕತೆ ಇದೆಯಾ ಸರ್?
ದೊಡ್ಡ ದೊಡ್ಡದು ಏನಾದ್ರು ರಿಪೇರಿ ಇದ್ದರೆ ಮೆಕ್ಯಾನಿಕ್ ಕರೆಸ್ತೀವಿ. ಏನೋ ಸಣ್ಣ ಪುಟ್ಟ ಇದ್ದರೆ ಗೇಜ್ ವೀಲ್ ಚೇಂಜ್ ಮಾಡೋದಾಗಲಿ, ಕುಳ ಹಾಕೊಳ್ಳೋದಾಗಲಿ, ಬೇರೆ ಏನಾದ್ರು ಸಣ್ಣದಿದ್ರು ನಾವೇ ಮಾಡ್ಕೊತೀವಿ.
ಆಯಿಲ್.
ಆಯಿಲ್ ಸರ್ವಿಸು ನಾವೇ ಮಾಡ್ಕೊತೀವಿ.
ಓಕೆ ಓಕೆ, ಈಗ ಸಣ್ಣ ಪುಟ್ಟದಲ್ಲಾದರೆ ನಾವೇ ಮಾಡ್ಕೋಬೋದು, ಇದಕ್ಕೆಲ್ಲ ಮೆಕ್ಯಾನಿಕ್ ಕರ್ಸ್ಬೇಕಂತ ಏನು ಅವಶ್ಯಕತೆ ಇಲ್ಲ.
ನಾವೇ, ಅವಶ್ಯಕತೆ ಇಲ್ಲ, ನಾವೇ ಮಾಡ್ಕೊತೀವಿ.
Okay okay, thank you sir, ಇಷ್ಟೊತ್ತು ನಮ್ಮ ವಿಡಿಯೋ ಜೊತೆಗೆ ಇದ್ದಕ್ಕೆ thank you.
Thank you.
ನೋಡೋದಿಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಮಷಿನರಿ ಜೊತೆ ಹೆಚ್ಚಿನ ಮಾಹಿತಿ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕಿ. ನಾನು ನೆಕ್ಸ್ಟ್ ಯಾವ ಯಾವ ಮಷಿನ್ ಬಗ್ಗೆ ವಿಡಿಯೋ ಮಾಡಬೇಕು, ನಿಮಗೆ ಏನು ಯಾವುದ್ರ ಬಗ್ಗೆ ತಿಳ್ಕೊಬೇಕು ಅಂತ ಆಸಕ್ತಿ ಇದೆ, ಅಥವಾ ನಾನು ಯಾವುದಾದ್ರೂ ಮಷಿನರಿ ಬಗ್ಗೆ ನಿಮಗೆ ಸಬ್ಸಿಡಿ ಬಗ್ಗೆ ಅಥವಾ ಅದ್ರ ಬಗ್ಗೆ ಏನಾದರೂ ರಿಲೇಟೆಡ್ ಕ್ವಶನ್ಸ್ ಇದ್ರೆ ಕಮೆಂಟ್ ಹಾಕಿ, ಅದಕ್ಕೂ ಆನ್ಸರ್ ಮಾಡೋಣ. ಅದ್ರ ಬಗ್ಗೆನೂ ಬೇಕಿದ್ರೆ ವಿಡಿಯೋ ಮಾಡೋಣ. Okay, until then bye, thank you.